ನಿತ್ಕೊಂಡ್ರೆ ರಸಾಯ ಸೇವಾ ಸಹಕಾರ ಸಂಘದ ಚುನಾವಣೆ ನಡೆದು ಇತಿಹಾಸದಲ್ಲಿ ಈ ಒಂದು ಸೊಸೈಟಿಗಳಲ್ಲಿ ಚುನಾವಣೆ ನಡೆದ ನಿರ್ದೇಶನಗಳೇ ಇರಲಿಲ್ಲ ಯಾವಾಗಲೂ ಕೂಡ ಇನಾಮಿನೇಷನ್ ಮಾಡ್ಕೊಳ್ತಾ ಇದ್ವಿ ಆದರೆ ಈ ಸರಿ ಕೆಲವರು ನಮಗೆ ಅಧಿಕಾರ ಬೇಕು ಪೂರ್ತಿ ಎಲ್ಲ ಇದು ಕೂಡ ನಮಗೆ ಬೇಕು ಅಂತ ಅಧಿಕಾರ ನಮಗೆ ಬಿಟ್ಟುಕೊಡ್ಬೇಕು ಅಂತ ಹಠ ಹಿಡಿದ್ರು ಆದ್ರಿಂದ ನಾವು ಚುನಾವಣೆ ಅನಿವಾರ್ಯವಾಗಿ ನಡೆಸಬೇಕಾಯ್ತು ಇದು ನಮ್ಮ ಸಂಘಕ್ಕೆ ಕೂಡ ತುಂಬಾ ಒರೆಯಾಗಿದೆ ಅದರಿಂದ ಆದರೂ ಕೂಡ ಜನ ಅಧಿಕಾರದ ಪರವಾಗಿ ಕಾಂಗ್ರೆಸ್ ಸರ್ಕಾರದ ಪರವಾಗಿ ಎಸ್ ಎನ್ ನಾರಾಯಣ ಪರವಾಗಿ ಇವತ್ತು ಜನ ಬೆಂಬಲ ಕೊಟ್ಟಿದ್ದಾರೆ ಸೀಟ್ ಕೂಡ ನಾವು ಗೆದ್ದಿದ್ದೀವಿ ಇದು ನಮಗೆ ಸಂತಸದ ವಿವಿಧ ಸಹಕಾರ ಸಂಘದ ಚುನಾವಣೆ ನಡೆದಿದ್ದು ಈ ಚುನಾವಣೆ ಯಾವತ್ತು ಇದುವರೆಗೂ ನಡೆದಿಲ್ಲ ನಾವು ಮೊದಲಿಂದನೂ ಹಿರಿಯರೆಲ್ಲನೂ ಇನಾಮ್ನೆಸ್ ಆಗಿ ಯಾರು ಇಂಥವ್ರು ಇರಬೇಕು ಅಂತ ಮಾಡ್ತಾಯಿದ್ರು ಅದನ್ನು ನಡ್ಕೊಂಡೇ ಬರ್ತಾಯಿತ್ತು ಈ ಒಂದು ಬಾರಿ ಕೆಲವರು ನಮಗೆ ನೀವು ಮೂವತ್ತು ವರ್ಷದಿಂದ ಅಧಿಕಾರ ಇದ್ದೀವಿ ನಮ್ಗೆ ಅಧಿಕಾರ ಕೊಡಿ ಅಂತ ಏನೋ ಮಾತಾಡಿದಾಗ ಈ ಮಾತಿಗೆ ಮಾತು ಇವತ್ತು ಚುನಾವಣೆ ನಡಿಬೇಕಾಯ್ತು ಅನಿವಾರ್ಯವಾಗಿ ಇವತ್ತು ಚುನಾವಣೆ ನಡೆದಿದೆ ಹತ್ತು ಚುನಾವಣೆ ಎರಡು ನಮ್ಮದು ಇನಾಮ್ನೆಸ್ ಆಗಿತ್ತು ಮೊದಲೇ ಠೇವಣಿದಾರರು ಮತ್ತು ಎಸ್ ಟಿ ಕ್ಯಾಂಡಿಡೇಟು ಮತ್ತು ಹತ್ತು ಸೀಟ್ಗೆ ಇವತ್ತು ಚುನಾವಣೆ ನಡೆದಿತ್ತು ಕತ್ತು ನಾವು ಕಾಂಗ್ರೆಸ್ ಪರವಾಗಿ ಗೆದ್ದಿದ್ದೀವಿ ಎಸ್ ಎನ್ ನಾರಾಯಣಸಾಮರವ್ರ ಕೈ ಬಲಪಡಿಸಿದ್ದೀವಿ ಇವತ್ತು ನಮ್ಮ ಎಲ್ಲ ನಮ್ಮ ಇವತ್ತೇನು ನಮ್ಮ ಸಹಕಾರಿಗಳಿದ್ದಾರೆ ಎಲ್ಲ ಜನರು ನಮಗೆ ಎಲ್ಲರೂ ಒಲವು ಕೊಟ್ಟು ನಮ್ಮನ್ನು ಗೆಲ್ಲಿಸೋದಕ್ಕೆ ಎಲ್ಲರೂ ಸರ್ವ ಪ್ರಯತ್ನ ಪಟ್ಟಿದ್ದಾರೆ ಎಲ್ಲ ರೈತರು ಮಹಿಳೆ ಸಂಘಗಳವರು ಎಲ್ಲ ನಮ್ಮ ಸಂಘ ಎಲ್ಲರೂ ನಮಗೆ ಇವತ್ತು ಸಾಥ್ ಕೊಟ್ಟಿದ್ದಾರೆ ಎಲ್ರಿಗೂ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ ಚುನಾವಣೆ ಈಗ ನಮ್ಮ ನಾಡಸ ಹೇಳಿದಂಗೆ ಅನಿವಾರ್ಯ ಇರಲಿಲ್ಲ ಈ ಸಂಘ ಆಗಿ ಅರವತ್ತೆರಡು ವರ್ಷ ಆಗಿದೆ ಇದುವರೆಗೂ ಚುನಾವಣೆ ಅಂತ ಇರಲಿಲ್ಲ ಈಗ ನಮ್ಮ ವಿರೋಧ ಪಕ್ಷದವರಲ್ಲಿ ಏನು ಅಂತಂದ್ರೆ ಚುಕ್ಕಾಣಿ ನಾವೇ ಹಿಡಿತೀವಿ ಚುಕ್ಕಾಣಿ ನಾವೇ ಹಿಡಿತೀವಿ ನಾವೇ ಹಿಡೀಲೇಬೇಕು ನಮ್ಮದೇ ಅಂತ ನಾವು ಹೇಳಿದ್ವಿ ಏನು ಬೇಡ ಚುನಾವಣೆ ಬೇಡ ಸಂಘಕ್ಕೆ ಆಗುತ್ತೆ ಅಂತ ಎಷ್ಟು ಹೇಳಿದ್ರು ಅವರು ಇದು ಮಾಡಿಲ್ಲ ನಾವು ಚುನಾವಣೆಯಲ್ಲಿ ಹೋಗ್ಬಿಟ್ಟು ಚುಕ್ಕ ನೀಡ್ತೀವಿ ಅಂತ ಆದರೆ ಸಿದ್ದರಾಮಯ್ಯನವರು ಕೊಟ್ಟಿರೋಂಥ ನಮ್ಮ ಐದು ಗ್ಯಾರಂಟಿಗಳು ನಮ್ಮ ಒಂದು ಸಂಘಕ್ಕೆ ಒಂದು ಫಲ ಬಂದಿದೆ ಅಂದ್ಕೊಳ್ತೀನಿ ಆದ ಹಾಗೂ ನಾವು ಈಗ ಐದು ವರ್ಷದಿಂದ ಸರ್ಕಾರ ನಾನೇ ಅಧ್ಯಕ್ಷನಾಗಿ ತದನಂತರ ಬಸವರಾಜವರ ಅಧ್ಯಕ್ಷನಾಗಿ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡಿದ್ದೀರಿ ಅದನ್ನು ರೈತರು ನಮ್ಮನ್ನು ಒಪ್ಪಿ ಮತ್ತೆ ನಮಗೆ ಅಧಿಕಾರ ನೀಡಿದ್ದಾರೆ ಅವರಿಗೆಲ್ರಿಗೂ ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಕೆಲಸ್ತಾ ಇದ್ದೀನಿ ಸಂಘ ಇನ್ನಷ್ಟು ಅಭಿವೃದ್ಧಿ ಮಾಡ್ಬೇಕಂತ ನಮ್ಮಲ್ಲಿ ಉರುಪು ಬಂದಿದೆ ಯಾಕಂದ್ರೆ ಇನ್ನೂ ಬರ ವರ ಜಾಸ್ತಿ ಹಾಕಿದ್ದಾರೆ ರೈತರು ಜವಾಬ್ದಾರಿ ಜಾಸ್ತಿ ಕೊಟ್ಟಿದ್ದಾರೆ ಹತ್ತು ಸೀಟಿಗೆ ಚುನಾವಣೆ ನಡೆದು ಹತ್ತಿಗೂ ಎದ್ದಿದ್ದೀವಿ ಅದರಿಂದ ಎಲ್ಲ ಮತ ನೀಡಿದಂಥ ನಮ್ಮ ಮತ ಬಾಂಧವರಿಗೆ ತಮ್ಮೆಲ್ಲರ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ ಅವರಿಗೆ ಕೃತಜ್ಞತೆಗೆ ಸಲ್ಲುತ್ತಾ ಏನು ಇವತ್ತು ನಮ್ಮ ಎಲ್ಲ ಮುಖಂಡರುಗಳು ಎಲ್ಲ ಮುಖಂಡರುಗಳು ರೈತರು ಹಾಗೂ ಸಂಘದ ಎಲ್ಲ ಸಿ ಸಿ ಸಂಘ ಎಲ್ಲ ಒಕ್ಕೂಟ ಒಗ್ಗಟ್ಟಿನಿಂದಾಗಿ ಇವತ್ತು ನಮ್ಮ ಪೂರ್ತಿ ಹತ್ತು ಕತ್ತು ಸೀಟು ನಾವು ಗೆದ್ದುಕೊಂಡಿದ್ದೀವಿ ಇದು ಇದರಿಂದ ನಮಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿಯಾಗಿದೆ ನಾವು ಹಿಂದೆ ಐದು ವರ್ಷ ಆಡಳಿತ ಮಾಡಿ ನಾನು ವೆಕೇಶನ್ ಅಧ್ಯಕ್ಷರಾಗಿದ್ದೀವಿ ಇವಾಗ ಆಲ್ರೆಡಿ ನಾನು ಅಧ್ಯಕ್ಷಿದ್ದೆ ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿನ ಕೆಲಸ ಮತ್ತು ಕೊಟ್ಟಿರ್ತಕ್ಕ ಜನರಿಗೆ ಕೊಟ್ಟಿರ್ತಕ್ಕಂಥ ಸಾಲ ಎಲ್ಲವನ್ನು ತಿಳ್ಕೊಂಡು ಇದೇ ಸದಸ್ಯರು ಕೆಲಸ ಮುಂದಿನ ದಿನಗಳಲ್ಲಿ ನಾವು ಒಳ್ಳೆ ಅಭಿವೃದ್ಧಿ ಆಗುವುದರ ದೃಷ್ಟಿಯಿಂದ ರೈತರೆಲ್ಲ ನಮಗೆ ಬೆಂಬಲ ಕೊಟ್ಟು ಹೆಚ್ಚಿನ ರೀತಿಯಾಗಿ ಬೆಂಬಲ ಕೊಟ್ಟು ಜವಾಬ್ದಾರಿ ಕೊಟ್ಟು ಅತಿ ಹೆಚ್ಚಿನ ಕೆಲಸ ಮಾಡಿದ್ದೀವಿ ಎಲ್ಲ ಮತಬಂಧ ಮತ್ತೊಮ್ಮೆ